ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಸಲುವಾಗಿ ಸರ್ವೆ ಕಾರ್ಯ ನಡೆಯುತ್ತಿದೆ. ಪರಿಶಿಷ್ಟ ಜಾತಿಯ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಎಂದು ಬರೆಸಿದಾಗ ಮೂಲ ಜಾತಿಯ ಹೆಸರನ್ನು ಮಾದಿಗ ಎಂದು ಬರೆಸುವುದು ಮರೆಯಬೇಡಿ ಬಿಪಿ ಪ್ರಕಾಶ್ ಮೂರ್ತಿ. ಗುರುವಾರದಂದು ಪ್ರವಾಸಿ ಮಂದಿರದಲ್ಲಿ ಮಾದಿಗ ಮುಖಂಡರು ಸಭೆ ಸೇರಿ ಮಧ್ಯಂತರ ವರದಿ ನೀಡಿದ್ದು, ಈಗಾಗಲೇ ಒಳ ಮೀಸಲಾತಿ ಕಲ್ಪಿಸುವ ನಿಟ್ಟಿನಲ್ಲಿ ಸರ್ವೆ ಕಾರ್ಯ ನಡೆಯುತ್ತಿದ್ದು, ಮನೆ ಮನೆಗೆ ಬಂದಾಗ ತಮ್ಮ ಮೂಲ ಜಾತಿಯಾದ ಮಾದಿಗ ಎಂದು ನಮೂದಿಸಿ ಎಂದು ಹೇಳಿದರು. ಹಾಗೂ ಮೈತ್ರಿ ದ್ಯಾಮಯ್ಯ ಮಾತನಾಡಿ, ಯಾವುದೇ ಸರ್ಕಾರಗಳು ಚುನಾವಣೆಯಲ್ಲಿ ಮಾತ್ರ ತಮ್ಮ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಂತಹ ಬೇಡಿಕೆಗಳನ್ನು ಅಷ್ಟಕ್ಕಷ್ಟೇ ನೆರವೇರಿಸುವುದು. ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟಿನ ತೀರ್ಪನ್ನು ಒಪ್ಪಿಕೊಂಡು ಜಾರಿ ಮಾಡುವುದನ್ನು ಬಿಟ್ಟು ಮೀನಾ ವೇಷ ಎಣಿಸುತ್ತಿದ್ದಾರೆ. ಈ ಸಭೆಯಲ್ಲಿ ಮಾದಿಗ ಮುಖಂಡರಾದ B P Prakash Murthy, D T Jagannath, Channigaramaiah, C J Jayakumar, nominee ಸದಸ್ಯರಾದ ಆರ್ ವೀರಭದ್ರ, ಶ್ರೀನಿವಾಸ್, ಭೀಮಣ್ಣ, ಹನುಮಂತರಾಯ, ಹರೀಶ್, ಪ್ರಕಾಶ್, ಭೂತರಾಜ್, ರುದ್ರಮುನಿ, ಉಮೇಶ್ ಚಂದ್ರ ಬ್ಯಾನರ್ಜಿ, ಇನ್ನು ಹಲವಾರು ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದ್ದರು.